ಕಾರ್ಮಿಕ ಸಂಘಟನೆಗಳಿಂದ ಇಂದು ಸಾರ್ವತ್ರಿಕ ಮುಷ್ಕರ ಹಿನ್ನೆಲೆ ಮಂಡ್ಯದಲ್ಲಿ ಸಿಐಟಿಯು ರೈತ ಸಂಘಟನೆ ಸೇರಿದಂತೆ ವಿವಿಧ ಸಂಘಟನೆಗಳಿಂದ ಮಂಡ್ಯದ ಸಂಜಯ್ ವೃತ್ತದಲ್ಲಿ ಬೆಂಗಳೂರು ಮೈಸೂರು ಹೆದ್ದಾರಿ ತಡೆದು ಬೃಹತ್ ಪ್ರತಿಭಟನೆ ನಡೆಸಿದರು. ಮಂಡ್ಯದ ಸಿಲ್ವರ್ ಜೂಬಿಲಿ ಪಾರ್ಕ್ನಿಂದ ಮೆರವಣಿಗೆ ಹೊರಟು ನಗರದ ವಿವಿಧ ರಸ್ತೆಯಲ್ಲಿ ಮೆರವಣಿಗೆ ನಡೆಸಿ ಬಳಿಕ ಸಂಜಯ್ ವೃತ್ತದಲ್ಲಿ ಬೆಂಗಳೂರು ಮೈಸೂರು ಹೆದ್ದಾರಿ ತಡೆದು ಮಾನವ ಸರಪಳಿ ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು.
ಮಾನವರಿಗೆ ಮಾದರಿಯಾದ ರಾಜಯೋಗಿಯ ಮರೆಯೋದುಂಟೆ ಮೈಸೂರು.
ಕೇಂದ್ರ ಸರ್ಕಾರ ಉಳ್ಳವರ ಪರ ನಿಂತಿದ್ದಾರೆ. ಕಾರ್ಮಿಕರು ರೈತರ ತಿದ್ದುಪಡಿ ಕಾಯ್ದೆ ತಂದು ಅನ್ಯಾಯ ಮಾಡ್ತಿದ್ದಾರೆ. ತಕ್ಷಣವೇ ತಿದ್ದುಪಡಿ ಕಾಯ್ದೆಗಳನ್ನು ವಾಪಸ್ ಪಡೆಯುವಂತೆ ಆಗ್ರಹಿಸಿದರು.
ಈ ದಿನ ಅಖಿಲ ಭಾರತ ಮಟ್ಟದ ಮುಷ್ಕರಕ್ಕೆ ಕರೆ ಇದೆ. ಮೋದಿ ಸರ್ಕಾರ ಕಳೆದ 2014ರಿಂದ ಇಲ್ಲಿವರೆಗೆ ಸತತವಾಗಿ 11 ವರ್ಷ ಕಾರ್ಮಿಕರ ವಿರುದ್ಧ, ರೈತರ ವಿರುದ್ಧ, ಮಹಿಳೆಯರ ವಿರುದ್ಧ, ದಲಿತ ವರ್ಗದ ವಿರುದ್ಧ, ಅಲ್ಪಸಂಖ್ಯಾತರ ವಿರುದ್ಧ ವಿಪರೀತ ದಾಳಿಗಳನ್ನ ಮಾಡ್ತಾ ಇದೆ. ನವೆಂಬರ್ 21ನೇ ತಾರೀಕು 29 ತ್ಯಾಗ ಬಲಿದಾನದಿಂದ ಪಡ್ಕೊಂಡು ಬಂದಂತ ಕಾನೂನುಗಳನ್ನ ರದ್ದು ಮಾಡಿ ನೋಟಿಫಿಕೇಶನ್ ಹೊರಡಿಸಿದೆ. 4 ಲೇಬರ್ ಕೋಡ್ ಮಾಡಿದ್ದಾರೆ. ಅದರಲ್ಲಿ ಕೈಗಾರಿಕಾ ಕಾಯ್ದೆಗಳ ವಿವಾದಕ್ಕೆ ವೇತನ ಸಂಹಿತೆ ಕಾಯ್ದೆ, ಕೈಗಾರಿಕಾ ವಿವಾದಗಳ ಕಾಯ್ದೆ, ಔದ್ಯೋಗಿಕ ಸುರಕ್ಷೆ ಹಾಗೂ ಈ ಎಲ್ಲ ಕಾನೂನುಗಳನ್ನ ರದ್ದು ಮಾಡುವ ಮೂಲಕ ಅವರು 4 ಲೇಬರ್ ಕೋಡ್ ಅನ್ನ ತಂದಿದ್ದಾರೆ. ಆ ಲೇಬರ್ ಕೋಡ್ ಪ್ರಕಾರ ಕೆಲ್ಸಕ್ಕೊಂದು ಭದ್ರತೆ ಇಲ್ಲ, ಸಂಘ ಕಟ್ಟಬಾರ್ದು, ಪ್ರಶ್ನೆ ಮಾಡಬಾರ್ದು, ಮುಷ್ಕರ ಮಾಡಬಾರ್ದು, PF ಕೇಳಬಾರ್ದು, ESI ಕೇಳಬಾರ್ದು, ಬೋನಸ್ ಕೇಳಬಾರ್ದು, ಕೆಲಸಕ್ಕೆ ಗ್ರಾಚ್ಯುಟಿ ಕೇಳಬಾರ್ದು, ಕೆಲಸಕ್ಕೆ ಭದ್ರತೆ ಕೇಳಬಾರ್ದು, ಗ್ಯಾರಂಟಿ ಪಿಂಚಣಿ ಕೇಳಬಾರ್ದು ಅನ್ನುವಂತ ಹಲವು ವಿಚಾರಗಳನ್ನ ಅದರೊಳಗಡೆ ತಂದಿದ್ದಾರೆ. ಅವ್ರು ಇನ್ನೊಂದು ಹೇಳ್ತಾರೆ, ತಳಮಟ್ಟದ ಕನಿಷ್ಠ ವೇತನ ಬರೀ 178 ರೂಪಾಯಿ ಮಾತ್ರ ತಗೋಬೇಕು ಅಂತ ಹೇಳ್ತಾರೆ. ನಮ್ಮ ಪ್ರಶ್ನೆ, 178 ರೂಪಾಯಿನಲ್ಲಿ ಘನತೆಯಿಂದ ಬದುಕಲಿಕ್ಕಾಗತ್ತಾ? ಆಹಾರ ಖರೀದಿ ಮಾಡ್ಲಿಕ್ಕಾಗತ್ತಾ? ಶಿಕ್ಷಣವನ್ನ ಪಡ್ಕೊಳ್ಳಿಕ್ಕಾಗತ್ತಾ? ಇವತ್ತು ಜನರು ಊಟ, ಬಟ್ಟೆ, ತಿಂಡಿಗೆ ಸಾಲ ಅಂದ್ರೆ ದಿನಕ್ಕೆ ಒಂದು ಕುಟುಂಬ 4-5 ಜನ ಇರೋರಿಗೆ 500-600 ರೂಪಾಯಿ ಬೇಕು. ಅವರು ಹಾಲು, ಮೊಸರು, ತುಪ್ಪ, ಬೆಣ್ಣೆ, ತರಕಾರಿ ಇವೆಲ್ಲ ದಿನನಿತ್ಯ ತಿನ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ರೋಗಿಗಳಾಗ್ತಿದ್ದಾರೆ, ಆಸ್ಪತ್ರೆ ಸೇರ್ತಿದ್ದಾರೆ, ದುಬಾರಿ ಖರ್ಚಾಗ್ತಾ ಇದೆ. ಇವತ್ತು ಶಿಕ್ಷಣ ಮಾರಾಟದಲ್ಲಿದೆ. ಶಿಕ್ಷಣಕ್ಕೆ ಒಂದು ಮಗು LKGಗೆ 1 ಲಕ್ಷ ಡೊನೇಷನ್.
ಸರ್ಕಾರ ಏನ್ ಮಾಡ್ತಾ ಇದೆ? ಏನಕ್ಕಾಗಿ ಸರ್ಕಾರ ಇರೋದು? ಈಗ ಹೇಳ್ತಾರೆ ಈಸಿ ಡೂಯಿಂಗ್ ಬಿಸ್ನೆಸ್ ಅಂತೇಳಿ ಮಾಡ್ಲಿಕ್ಕೆ ಹೊರಟಿರುವ ಬಂಡವಾಳಶಾಹಿಗಳ ಪರ ಇರುವ ಈ ಮೋದಿ ಸರ್ಕಾರ ಹೇಳ್ತಾ ಇದೆ, ನಾವು ಬಂಡವಾಳಶಾಹಿಗಳಿಗೆ ಅನುಕೂಲ ಮಾಡ್ಕೊಡ್ತೀವಿ ಹೊರತು ಕಾರ್ಮಿಕ ವರ್ಗಕ್ಕಲ್ಲ, ದುಡಿಯೋ ವರ್ಗಕ್ಕಲ್ಲ, ರೈತಾಪಿ ವರ್ಗಕ್ಕಲ್ಲ ಅಂತ ಹೇಳಿ ಈ 4 ಲೇಬರ್ ಕೋಡ್ ತಂದಿದೆ. ಹಾಗಾಗಿ ಅದಕ್ಕೆ ರಾಜ್ಯ ಸರ್ಕಾರ ಕೂಡ ನಿಯಮಗಳನ್ನ ರೂಪಿಸಿದೆ. ಈ ಎರಡು ಸರ್ಕಾರದ ಧೋರಣೆಯನ್ನ ಖಂಡಿಸಿ ನಾವಿವತ್ತು ಬೃಹತ್ ಅಖಿಲ ಭಾರತ ಮುಷ್ಕರವನ್ನ ಮಾಡ್ತಾ ಇದ್ದೇವೆ.
ಹೆದ್ದಾರಿ ತಡೆಯಿಂದ 30 ನಿಮಿಷಕ್ಕೂ ಹೆಚ್ಚು ಕಾಲ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಬಳಿಕ ಪೊಲೀಸರು ವಾಹನಗಳ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು.
ಯಾರೋ ಕೂಡ ಇಲ್ಲ ಅಂದ್ರೆ ದೇಶ ಕಟ್ಟಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ದೇಶದ.